ಚರಿಗೆ ಸಿಕ್ಕರೆ ಬಕೆಟ್ ಸಿಗೋಲ್ಲ, ಬಕೆಟ್ ಸಿಕ್ಕರೆ ಚರಿಗೆ ಸಿಗೋಲ್ಲ. ಎಲ್ಲಿ ಇಲ್ಲೇ ಇಟ್ಟಿದ್ನಲ್ಲ ನಾನು. ಮಂಜು, ಏ ಮಂಜು, ಮಂಜೆ, ಏನ್ ಮಾಡಕತ್ತಿ ಒಳಗ?
ಹಾ ಏನ್ರಿ ನಿಮ್ದ? ಹಾ ತೂಗ್ ಮಣಿ ಕಟ್ಟಿ ಜೋಕಾಲಿ ಆಡತ್ತ, ನೀವೊಂದ್ ಎರಡ್ ಜೋರಿ ಆಡ್ ಬರ್ರಿ.
ಹಂಗೆ ಸಿಟ್ಟಿಗೆ ಬರ್ತಿ ಬಂಗಾರಿ? ಅಡಿಗೆ ಮಾಡಕತ್ತಿ ಅಂತ ಪ್ರೀತಿಯಿಂದ ಹೇಳಲ್ಲ. ಅತ್ತಿಗೆ ಏನ್ ಮಾಡತ್ತ ಒಳಗ?
ಇಷ್ಟೊತ್ತಿಗೆ ಎಲ್ಲಿರ್ತಾರ್ರಿ ಅವ್ರ? ಮುಂಜ್ ಮುಂಜಾನೆ ಎದ್ದ ಕೂಡಲೇ ಗುಡಿ ಸೇವೆ ಮಾಡಕ್ ಹೋಗ್ಯಾರ. ನಿಮ್ಮ ಅಣ್ಣನೂ ಅವ್ರ ಜೊತೆನ ಹೋಗ್ಯಾರ. ನೀವರ ಸ್ವಲ್ಪ ಹೇಳ್ಬಾರ್ದೇನ್ರಿ? ನಾವಿಬ್ರು ಕೆಲ್ಸಕ್ ಹೋಗೋರು, ಸ್ವಲ್ಪ ಮನ್ಯಾನ್ ಕೆಲ್ಸ ಎಲ್ಲ ಮಾಡ್ಕೋಬಾರ್ದ?
ಅವ್ರಿಗೆ ಹೇಳಿ ಹೇಳಿ ಸಾಕಾಗೋತ. ದಿವ್ಸ ನಾ ಹೇಳುದ ಅವ್ರು ಕೇಳುದ. ತಡಿ, ನಾ ಹೋಗೇ ಬಂದ್ಬಿಡ್ತೀನಿ ತಡಿ.
ಲಗುನ ಬರ್ರಿ, ಮತ್ ಆ ಕಡೆನ ಹೋಗ್ಬಿಡ್ಬೇಡ್ರಿ ನೀವು. ಈ ಮನ್ಯಾಗ ಚಾಕ್ರಿ ಮಾಡಿ ಮಾಡಿ ಸಾಕಾಗೈತಿ, ಎಲ್ಲದಕ್ಕೂ ನಾನಾ ಸಾಯ್ಬೇಕು.
ನಾ ಅಲ್ಲಿ ಹೋದ್ರ ಮರ್ಯಾದೆ ಇರೋದಿಲ್ಲ. ಅವರ ಇಲ್ಲಿ ಬರ್ಲಿ, ಒಂದ್ ಇತ್ಯರ್ಥ ಮಾಡಕ್ ಬರ್ತೈತಿ. ಏ ನಾ ಜಾಗ ಮಾಡ್ತೀನಿ, ಯಾವ್ರ ಬರ್ಲಿ ಬಂದವ್ರು ನೋಡಿರತ್ತೆ.
ಯಾಕ ಹೋಗಿಲ್ಲ?
ಅಪ್ಪ ಮಣ್ ಬಸಪ್ಪಜ್ಜ, ಜಗತ್ನಾಗಿರೋ ಎಲ್ಲಾ ಜೀವರಾಶಿಗಳಿಗೂ ಒಳ್ಳೇದ್ ಮಾಡಪ್ಪ, ನಿನ್ ಕೃಪೆ ಇರ್ಲಿ.
ನಮಸ್ಕಾರ ಗೌಡ್ರೆ, ಈಗ ಬಂದ್ರೆ ಗುಡಿಗೆ?
ನಮಸ್ಕಾರ. ಹ್ಞೂ ಯಾಕ ಕಸ ಹೊಡೆದು ಮುಗಿದ್ರಪ್ಪ ಇನ್ನು?
ಇಲ್ರಿ, ಮಳಿ ಅಲ್ರಿ, ಗಾಳಿಗೆ ಬಾಳ ಹಣ್ಣದ ಎಲಿ ಬೀಳಾಕತ್ತವು, ಹಿಂಗಾಗಿ ಹೊಡಾಕತ್ತಿದ್ದಾರೆ.
ಅದಕ್ಕ ಬಡ್ಕೊಂಡಪ್ಪ ನಾ ಊರವ್ರಿಗೆಲ್ಲ ಗಿಡ ಕಡ್ಸ್ರಿ ಗಿಡ ಕಡ್ಸ್ರಿ ಅಂದೆ, ನನ್ನ ಮಾತ ಕೇಳಿಲ್ಲ ಅವ್ರೆ.
ಎಂತ ಹುಚ್ಚರಿದ್ರಿ ಗೌಡ್ರೆ. ಅಲ್ರಿ, ಊರ್ ಗುಡಿ ಮುಂದೆ ಗಿಡ ಇರ್ಲಿ ಅಂತ ಎಲ್ಲರೂ ಗಿಡ ಹಚ್ತಾರೆ, ನೀವು ಕಡಿಬೇಕಂತಿರಲ್ಲ. ಅದ್ರಾಗು ಈ ಗುಡಿದು ಮತ್ತು ಈ ಗಿಡದ್ದು ಬಹಳ ದೊಡ್ಡ ಇತಿಹಾಸ ಐತ್ರಿ. ನಮ್ಮ ಅಜ್ಜಾರು ಈ ಗಿಡ ನೋಡ್ಯಾರ್ರಿ, ಅಪ್ಪಾರು ಇದ್ರ ಹಣ್ಣು ತಿಂದು ಬೆಳೆದ್ರು, ಮತ್ತ ನಾವು ಹಣ್ಣು ತಿನ್ನಾಕತ್ತೀವಿ. ಇಂಥ ಪರಿಸ್ಥಿತಿ ಒಳಗೆ ನೀವು ಗಿಡ ಕಡಿಬೇಕಂತೀರಲ್ರಿ ಗೌಡ್ರೆ.
ಅದಕ್ಕ ಅಂತಾನೆ ನಾ ಸಣ್ಣವಿದ್ದಾಗ ಇತ್ತಪ್ಪ ಗಿಡ ಇದೆ.
ರೀ, ನಿಮ್ ಕೆಲಸ ಮುಗಿತೇನ್ರಿ?
ಹಾ ಮುಗೀತು, ಬಂದೆ. ಮಳಿ ಬಾಳ ಆಗಿತ್ತಲ್ಲ, ಹಿಂಗಾಗಿ ಎಲಿ ಬಾಳ ಬಿದ್ದಿದ್ವು, ಎಲ್ಲ ತೆಗೆದ್ನಿ.
ರೀ, ಹೊತ್ತು ಭಾಳ ಆತ್ರಿ. ನಮ್ಮ ಪ್ರಕಾಶ್ನು ಕೆಲ್ಸಕ್ಕೆ ಹೋಗ್ಕಾನ, ತಂಗಿನೂ ಕೆಲ್ಸಕ್ಕೆ ಹೋಗ್ಕಾಳ. ಮನ್ಯಾಗ ಕೆಲ್ಸ ಭಾಳ ಅದಾವ, ಅಡ್ಗಿನೂ ಮಾಡ್ಬೇಕು. ಹೋಗೋಣ ನಡ್ರಿ.
ಸರಿ ಹಂಗಾರ, ನಾನು ಸ್ವಲ್ಪ ಅರ್ಜೆಂಟಾಗಿ ತೆಗ್ಗಿನ ಮನೆಗೆ ಬಸಪ್ಪಡ ಮನೆಗೆ ಹೋಗ್ಬರ್ತೀನಿ.
ಅವ್ರಿಗೇನ್ರಿ ಅಂತ ಬ್ಯಾನಿ ಬಂತು? ಎಷ್ಟು ಚಂದ ಕೂಡು ಕುಟುಂಬ ಅಂತ ನಾವ್ ಎಷ್ಟು ನೆನೆಸ್ತಿದ್ದೀವಿ ಅವ್ರನ್ನ.
ಏನಿಲ್ಲ, ನಿನ್ನ ರಾತ್ರಿ ಅಣ್ಣ ತಮ್ಮರ ಜಗಳ ಆಗೈತಿ ಹೊಲದ ಸಲುವಾಗಿ.
ಹ್ಮ್
ಅವ ರಾತ್ರಿ ನಾ ಅಣ್ಣನ ಮೇಲೆ ಕಂಪ್ಲೇಂಟ್ ಕೊಟ್ಬಿಡ್ತೀನಿ ಅಂತ ಪೊಲೀಸ್ ಸ್ಟೇಷನ್ ಹೊಟ್ಟಿದ್ದ.
ಅಯ್ಯೋ ಶಿವನ,
ನಾನು ಬ್ಯಾಡ ತಡಿಪ, ಅಣ್ಣ ತಮ್ಮರ ಜಗಳ ಮನ್ಯಾಗ ಬಗೆಹರಿಸ್ಕೊಂಡ್ರೆ ಚಲೋ ಆತು ಅಂದೆ. ಅದಕ್ಕೇನಂದ್ ಗೊತ್ತ, ನಾವು ನೀನೇ ಬಂದು ಬಗೆಹರಿಸು ಅಂದ.
ಏನಂತ?
ಅವರು ಸಣ್ಣರಿದ್ದಾಗ ಬರೋಬ್ಬರನ್ನ ಇದ್ರ, ಹೆಂಡ್ರು ಬಂದ ಮೇಲೆ ಭಾಳ ಬದಲಿ ಆಗ್ಬಿಟ್ರ. ಆ ಜಮೀನು ಸಲುವಾಗಿ ಜಗಳ ಮಾಡ್ಯಾರ. ಅದಕ್ಕೆ ನಾ ಅಂದೆ, ಅಣ್ಣತಮ್ಮರ ಜಗಳನ ಮನ್ಯಾಗ ಬಗೆಹರಿಸ್ಕೋಬೇಕಪ್ಪ ಅಂದ್ರು.
ಹ್ಮ್ ಹ್ಮ್
ಅದಕ್ಕೆ ನಾನು ಹೋಗಿ ಬಗೆಹರಿಸ್ಬರ್ತೀನಿ. ಸರಿ ಹಂಗಾರೆ, ನಾ ಅವ್ರ ಮನೆಗೆ ಹೋಗಿ ಬರ್ತೀನಿ.
ಅಲ್ಲ ಸಂಗ್ರಹ, ನೀವು ಇಬ್ರು ಗುಡಿ ಗುಂಡಾರ ಕೆಲಸ ಮಾಡೋದು, ಊರ ನ್ಯಾಯ ಬಗೆಹರಿಸೋದು ಇದನ್ನ ಮಾಡಾಕತ್ತಿರಲ್ಲ. ಇದನ್ ಬಿಟ್ಟು ಇಬ್ರು ಕೂಡಿ ಗಂಡ ಹೆಂಡತಿ ಎಲ್ಲಾರ ಕೆಲ್ಸಕ್ಕೆ ಹೋದ್ರ ನಾಲ್ಕು ದುಡ್ಡ್ರ ಬರ್ತಾವ ಅಲ್ವಾ? ಹಿಂಗಂತಾನೆ ಅಂತ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಈ ಮಣಬಸಪ್ಪ ಅಜ್ಜ ಏನಾರ ಕೊಟ್ಟಾನ ನಿಮ್ಗೆ?
ಕೊಟ್ಟನಲ್ರಿ ಗೌಡ್ರ.
ಏನ್ ಕೊಟ್ಟಾನ?
ದುಡ್ಯಾಕ ಕೈ ಕೊಟ್ಟಾನ್ರಿ, ನಡ್ಯಾಕ ಕಾಲ್ ಕೊಟ್ಟಾನ, ಊಟ ಮಾಡ್ದಕ್ ಬಾಯಿ ಕೊಟ್ಟಾನ, ಕೇಳಕ್ ಕಿವಿ ಕೊಟ್ಟಾನ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಇದೆಲ್ಲ ತಿಳ್ಕೊಳಕ ಬುದ್ಧಿನೂ ಕೊಟ್ಟಾನ. ಯಾಕ್ರಿ ಗೌಡ್ರ ಈ ಅಜ್ಜ ಅದೆಲ್ಲ ನಿಮ್ಗೆ ಕೊಟ್ಟಿಲ್ಲೇನ್ರಿ?
ಹಾ, ಹುತ್ರ ಶರಣರ್ ನೀವು. ಈ ಕಣ್ಣು ಮೂಗು ಬಾಯಿ ಎಲ್ಲ ಆಚೆ ಕೊಡ್ತಾನ, ನಮ್ಮ ಅಪ್ಪ ಕೊಟ್ಟ ನಮ್ಗ. ಗಂಡ ಹೆಂಡತಿ ಇಬ್ರು ಹುಚ್ಚರು ನೀವು.
ಹೌದ್ರಿ ಗೌಡ್ರೆ, ನಾವಿಬ್ರು ಹುಚ್ಚರದೀವಿ. ಅದಕ್ಕೆ ಒಂದು ಕೆಲಸ ಮಾಡೋಣ, ನಾಳೆ ಒಂದು ಬುಟ್ಟಿ ಮಣ್ಣು ತಂದು ಕೊಡ್ತೀನಿ. ನಿಮ್ಮ ಅಪ್ಪರಿಗೆ ಹೇಳ್ರಿ, ಅದನ್ನ ಗೊಂಬಿ ಮಾಡಿ ಅದಕ್ಕೆ ಕಣ್ಣು ಮೂಗು ಬಾಯಿ ಕಿವಿ ಹಚ್ಚಿ ಅದಕ್ಕೆ ಜೀವ ಕೊಟ್ಬಿಡ ಅಂತ ಹೇಳ್ರಿ. ಅದು ನಮ್ಮಂಗ ಓಡಾಡಕತ್ತಂದ್ರ ಇನ್ನು ಮ್ಯಾಲೆ ಈ ಅಜ್ಜನ ಸೇವಾ ಬಿಟ್ಟು ನಿಮ್ಮ ಅಪ್ಪರ ಸೇವಾ ಮಾಡ್ಕೊಂಡೇ ಎದ್ದು ಬಿಡ್ತೇನೆ. ಹೆಂಗಂತೀರಿ?
ಹಾ, ಇದೆಲ್ಲ ಆಗ್ಲಾರ ಕೆಲಸ ಇದೆ. ನಾವು ಮಾಡಕ್ಕಾಕತ್ತನ, ದೇವ್ರು ಮಾಡೋ ಕೆಲಸ ಇದೆ. ನೀವ್ ಹೇಳಿದ್ದ ಕರೆಕ್ಟ್ ಐತಿ.
ಪ್ರಕಾಶ
ಯಾರು ಬರ್ರಿ ಅಣ್ಣ.
ಇಲ್ಲ ಇಲ್ರಿ.
ಅದಾರಿ ಜಳಕಕ್ ಹೋಗ್ಯಾರಿ. ರೀ ರಮೇಶ್ ಅಣ್ಣಾರ್ ಬಂದಾರ ನೋಡ್ರಿ.
ರಮೇಶ, ಇನ್ನೂ ಕೆಲ್ಸಕ್ಕೆ ಹೋಗಿ ರೆಡಿ ಆಗಿಲ್ಲ ನೀನು?
ಏ ನಾನು ಸಜ್ಜ ಆಗ್ಬೇಕಂತ ಮಾಡಿದ್ವಿ ಮರೆಯ. ಮೊನ್ನೆ ನಮ್ಮ ಹೆಣ್ಮಕ್ಳ ಒಂದು ಹೂವಿನ ಗಿಡ ತಂಬಂದಿದ್ರ, ಅದನ್ನ ಹಚ್ಚಿ ಹೋಗಂದಾರ. ಅದಕ್ಕ ಒಂದಿಟ್ಟು ಗುದ್ಲಿದ್ರ ಕೊಡು ನಿಮ್ಮ ಮನ್ಯಾಗ, ಅಂದ್ರ ಹಚ್ಚಿ ನಾನು ರೆಡಿ ಆಕನಿ.
ಗೂದ್ಲೆ ನಮ್ಮ ಮನ್ಯಾಗ ಗೂದ್ಲಿಲ್ಲ, ಸಲಿಕಿಲ್ಲ, ಕುಡ್ಗೋಲಿಲ್ಲ, ಕೊಡ್ಲಿಲ್ಲ, ಏನು ಇಲ್ಲ ನಮ್ಮ ಮನ್ಯಾಗ.
ಹ್ಮ್ ಈ ಮರ ಇಲ್ಲಿ ಕಾಣ್ತೈತಿ ನೋಡು, ಕೊಡು ಅಂದ್ರೆ ಹಚ್ಚಿದ.
ರೀ ಅಣ್ಣಾರ ನಮ್ದಲ್ರಿ, ಮೊನ್ನೆ ಗಿಡ ಹಚ್ಚಕ ನಾನ ಕಲ್ಲಾಕರ್ ಕಡೆ ಇಸ್ಕೊಂಡಿದ್ದೆ.
ಬರ್ತೇನೆ.
ನಿಮ್ಗ್ ಕೊಟ್ಬಿಟ್ರ ನೀವ್ ಅದನ್ನ ಮುರ್ದ್ ಬಿಡ್ತೀರಿ ರೀ. ನೀವ್ ಮಂದಿ ಸಾಮಾನ್ ಯಾರಿಗೂ ಕೊಡಕ್ ಹೋಗ್ಬೇಡ ನೋಡ್ರಿ.
ಏ ನಾ ಯಾರಿಗೆ ಕೊಡೋದಿಲ್ಲಪ್ಪ.
ಏ ಹೋಗಿ ಬಿಡುವ ಮರೆ, ಹಂಗಾದ್ರ ನಾ ಅಲ್ಲೇ ಯಾರದ ಕಡೆ ಸುಂದ ಹಚ್ಚಿ ರೆಡಿ ಆಕೇನಿ.
ಅಷ್ಟು ಮಾಡಿ ಕೆಲ್ಸಕ್ಕೂ ಕೆಲ್ಸ ಕೆಲ್ಸಕ್ಕೆ ಹೋಗಾಕ ರೆಡಿ
ನಾ ಒಳ್ಳೆ ಬಂದ್ವಿ ನಿಮ್ಮ ಮನಿಗೆ ಕೇಳಾಕ.
ಮಂದಿ ಬಂದ್ಬಿಡ್ತಾರ, ಅದನ್ ಕೊಡು ಇದನ್ ಕೊಡು ಅಂತ ಹೇಳಿ.
ಆಗಿ.
ನಾ ಒಳ್ಳೆ ಬಂದಿ ಊರ್ ಮನಿಗೆ. ಇಂತ ಗೆಳೆಯರ್ ಇದ್ರ ಮನ್ಯಾಗ ಇಟ್ಕೊಂಡು ಇಲ್ಲ ಅಂತಾರ ಒಂದ್ ಸಾಮಾನ.
ಯಾಕೆ ರಮೇಶ ಇವತ್ತು ಕೆಲ್ಸಕ್ಕೆ ಹೋಗಿಲ್ಲ?
ಇಲ್ರಿ, ಹೋಗ್ಬೇಕಾಗಿತ್ರಿ. ಮನ್ಯಾಗ ಒಂದ್ ಹೂವಿನ ಗಿಡ ಐತ್ರಿ, ಅದನ್ನ ಹಚ್ಚಿ ಹೋಗ್ಬೇಕಂತ ಮಾಡಿ ನಾ ಒಂದ್ ಗುದ್ಲಿ ಅಡ್ಡಾಡಕತ್ತಿದ್ನೆ, ಗುದ್ಲಿನೇ ಸಿಗೋಲ್ರಿ ಇಲ್ಲಿ ನನಗ.
ಹಾ, ಅಲ್ಲೇ ಅವನ ನಮ್ಮ ಪ್ರಕಾಶ ಮನೆ ಎರಡು ಗುದ್ಲಿ, ಎರಡು ಸಲಿಕೆ, ಕಬ್ಬಣ ಬುಟ್ಟಿ, ಹಾರಿ ಮತ್ತೆ ಕುಡುಗೋಲು ಕೊಡ್ಲಿ ಎಲ್ಲ ತಂದ್ರಲ್ಲ, ಐತಡಿ.
ಓ ಕೊಡ್ಬರ ಹೆಂಗಾರ ಊಟ?
ಏ ನಡಿ ಹೋಬರ, ಕೊಡ್ತೀನಿ. ಗುದ್ಲಿ ಕಾಣ್ತೈತದು
ರಮೇಶನ ತಗೊಳ್ಳಿ.
ಏ ಪುಣ್ಯ ಆಯ್ತು ಬಿಡ್ರಿ ಗುದ್ಲಿ ಕೊಟ್ಟದಕ್ಕ. ಕೆಲವು ಮಂದಿ ಅದಾರ ಈಗ ಮನ್ಯಾಗ ಇಟ್ಕೊಂಡು ಇಲ್ಲ ಅಂತಾರ.
ಅದೇನೇ ಇರ್ಲಿ, ಗಿಡ ದೊಡ್ಡದಕ್ಕೈತಲ್ಲ, ಹೂ ಕೊಡ್ತೈತಲ್ಲ, ಅಜ್ಜಿಗೊಂದು ನಾಲ್ಕು ಹೂ ಕೊಟ್ಬಿಡು, ಅಷ್ಟು ಸಾಕು.
ಹ್ಞೂ ನಾಕ್ ಯಾಕ್ರಿ, ನಿಮ್ಮಂತ ಪುಣ್ಯಾತ್ಮರು ಊರಾಗಿದ್ದಿಂದ ದಿನಾನು ಹೂ ಕೊಡ್ಬೋದು.
ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಅಂತ ಗಾದೆನ ಐತಲ್ರಿ. ನೀವ್ ಯಾಕೆ ಚಿಂತೆ ಮಾಡ್ತೀರಿ? ನಾವು ಹಳ್ಳಿ ಮಂದಿ ಅಂದ್ಮೇಲೆ ನಿಮ್ ಮನ್ಯಾಗಿದ್ದ ವಸ್ತು ನಾವು ಬಳಸೋದು, ನಮ್ಮ ಮನ್ಯಾಗಿರೋ ವಸ್ತು ನೀವು ಬಳಸೋದು, ಕೊಡು ತಗೊಳ್ಳೋದು ಇದ್ದದರಿ. ನೀವೇನು ಚಿಂತೆ ಮಾಡ್ಬೇಡ್ರಿ. ಲಘುನೆ ತಂದ್ಕೊಳಂತ ನಾನು ಹೇಳಂಗಿಲ್ಲ. ನಮ್ಮ ಮನ್ಯಾಗ ಎರಡು ಗುದ್ಲಿ ಅದಾವ, ನಿಮ್ಗೆ ಎಷ್ಟು ದಿನ ಬೇಕೋ ಅಷ್ಟ್ ದಿನ ಮನ್ಯಾಗ ಇಟ್ಕೊಡ್ರಿ. ಬೇಕಾದ್ರೆ ನೂರು ಗಿಡ ಹಚ್ಕೋರಿ, ಯಾರು ಬೇಡ ಅಂತಾರ ನಿಮ್ಗ?
ಅಕ್ಕಾರ ಇದು ಕೊಟ್ಟದ್ದು ಭಾಳ ಚಲೋ ಆತ್ರಿ. ನಾ ಏನ ಭಾಳ ದಿನ ಇಟ್ಕೊಳ್ದಿಲ್ರಿ. ಏನ್ ನಮ್ ಕೆಲಸ ಮುಗಿತಂದ್ರಿ ಪಟ್ನ ತಂದು ಕೊಡ್ತೇನೆ. ಇನ್ನೊಮ್ಮೆ ನಮ್ಮ ಸಾಮಾನು ಬೇಕಂದ್ರ ಯಾರನ್ನೂ ಕೇಳೋದಿಲ್ರಿ, ನಿಮ್ಮಂತೆಗೆ ಬರ್ತೇನೆ.
ಆ ಮಾತು.
ಹಾ ಬರ್ನ್ರಿ ಹಂಗಾರ.
ಸರಿ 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 ಗಂಗಾ, ನಾ ಸ್ವಲ್ಪ ರೆಡಿ ಆಗಲ್ಲ.
ಆತ್ರಿ ತಂಗಿ.
ಮಾಡ್ತೇನೆ ತಡಿ ಇವ್ರಿಗೆ. ರೀ ರೀ ಅಲ್ರಿ, ನಾವಿಬ್ರು ಸೇರಿ ರಮೇಶ್ ಅಣ್ಣಾರಿಗೆ ಗುದ್ಲಿ ಇಲ್ಲ ಅಂತ ಹೇಳಿ ಕಳ್ಸಿದ್ವಲ್ಲ, ನಿಮ್ಮಣ್ಣ ಅತ್ತಿಗೆ ಸೇರಿ ಅವ್ನ್ ಕರ್ಕೊಂಡ್ ಬಂದ್ ಗುದ್ಲಿ ಕೊಟ್ ಕಳ್ಸಾರ.
ಏನಾತ ಏನಾತ? ಹೌದು,
ಅದು ಅಲ್ದ ಎರಡ್ ಅದಾವು ನಾಲ್ಕ್ ಅದಾವು ಅಂತ ಹೇಳಿ ಒಂದ್ ಬೇಕಂದ್ರ ನಿಮ್ಮನ್ಯಾಗ ಇಟ್ಕೋರಿ ಅಂತ ಹೇಳಿ ಹೇಳ್ಯಾರ. ಅವ್ರ ರೊಕ್ಕ ಖರ್ಚು ಮಾಡ್ತಂದಾರ, ಏನ್ ನೀವ್ ತಂದಿರ?
ಅವ್ರೇನ್ ತರ್ತಾರ? ದುಡಿಯಂಗಿಲ್ಲ, ದುಃಖ ಪಡಂಗಿಲ್ಲ, ಆ ಊರ್ ಹಿರೇತನ ಮಾಡ್ಕೊಂತ ಅಡ್ಡಾಡ್ತಾರ. ನಡಿ, ಕೇಳೇ ಬಿಡ್ತೇನೆ ನಡಿ.
ನಡ್ರಿ.
ಅಣ್ಣ ಅಣ್ಣ ಅಣ್ಣ,
ಯಾಕೋ ಪ್ರಕಾಶ, ಏನಂತ?
ಮನ್ಯಾಗ ಹಿರೇತನ ಮಾಡಂತ ಯಾರು ಹೇಳ್ತಾರ ನಿಮ್ಗೆ?
ಅಲ್ಲೋ ಪ್ರಕಾಶ, ನಾ ಏನ್ ಹೇಳ್ತಾರ ಮಾಡೀನಿ?
ಏನ್ ಹಿರೇತನ?
ಹ
ಆ ಗುದ್ಲಿ ಕೊಡ ಅಂತ ಯಾರು ಹೇಳಾರ ರಮೇಶ್ಗೆ?
ಆದ ಪಾಪ ಏನೋ ಗಿಡ ಹಚ್ಕೊಂತೀನಿ, ಗುದ್ಲಿ ಬೇಕು ಅಂತ ಬಂದಿದ್ನ, ಕೊಟ್ಟು ಕಳ್ಸಿನಪ್ಪ. ಅದ್ರಾಗ ಏನ್ ತಪ್ಪಜ್ಜಿ?
ಆ ರಮೇಶ ನಿಮ್ಮ ಕೇಳೋಕ್ಕಿಂತ ಮುಂಚೆ ಇಲ್ಲಿ ಬಂದಿದ್ದವ. ಗುದ್ಲಿ ಸಲಿಕಿ ಪಿಕಾಸಿ ಅದು ಏನು ಇಲ್ಲ ಅಂತ ಹೇಳ್ ಕಳ್ಸಿದ್ದೆ. ದೊಡ್ಡ ಹಿರೇತನ ಮಾಡಿ ಕೊಡ್ತೀರಿ, ದುಡ್ಡು ತಂದು ಹಾಕವ ನಾನು. ಅದ್ರ ಬೆಲೆ ಏನಂತ ನನಗ್ ಗೊತ್ತದ. ನಿಮ್ಗೆ ಯಾರು ಹಿರೇತನ ಮಾಡಂತ ಹೇಳಿದ್ರು? ಗಂಡ ಹೆಂಡತಿ ಮಾಡೋ ಕೆಲ್ಸ ಇಲ್ಲ, ಹಿರೇತನ ಮಾಡ್ತಾರೆ. ಹಿರೇತನ
ಪ್ರಕಾಶ, ಯಾಕೆ ಹಿಂಗ್ ಸಿಟ್ ಮಾಡ್ಕೊಳಕತ್ತಿ? ಇವ್ರು ಅಂತ ತಪ್ಪು ಏನ್ ಮಾಡಿದ್ರು? ರಮೇಶ್ ಅಣ್ಣ ಗುದ್ಲಿ ಕೇಳಿದ್ರು, ಅದನ್ನ ಕೊಟ್ಕೊಳ್ತಾರ ಅಷ್ಟ. ಅವ್ರೇನ ಅದನ್ನ ಅಲ್ಲೇ ಇಟ್ಕೋತಾರಲ್ಲ, ವಾಪಸ್ ಕಳಿಸ್ತಾರ. ಅದಕ್ಕೆ ಹಿಂಗ ಆಡಕತ್ತಿ ನೀನು? ಇವ್ರು ನಿಮ್ಮಣ್ಣ, ಸ್ವಲ್ಪ ಗೌರವ ಕೊಡ್ತಾನೆ ಕಲ್ತ್ಕೊ.
ಅತ್ತಿಗೆರ ನೀವು ಸುಮ್ಮನೆ ಬಿಡ್ರಿ, ನಾನು ನಮ್ಮ ಅಣ್ಣನ ಜೋಡಿ ಮಾತಾಡಕತ್ತೀನಿ.
ಅಲ್ಲ ಪ್ರಕಾಶ್.
ಸುಮ್ಮನೆ ಅಂತ ಹೇಳತ್ತೀನಿ ನಿಮ್ಗೆ.
ತಂಗಿ, ನೀನು ನಿನ್ ಗಂಡಗೆ ಹೇಳವಾ.
ನಾ ಏನ್ ಹೇಳೋದೈತಕ್ಕ, ನನ್ ಗಂಡ ಮಾತಾಡಿದ್ದು ಬರೋಬ್ಬರಿನ ಐತಿ. ಕಷ್ಟಪಟ್ಟು ದುಡಿಯೋರ್ ನಾವು, ದಾನ ಮಾಡಿ ಹೆಸರು ಮಾಡ್ಕೊಳ್ಳೋರ್ ನೀವು ರೀ. ಹಿಂಗಾದ್ರೆ ನಾವು ಹಾಳಾಗ್ ಹೋಗ್ತೀವಿ. ನೀವ್ ಹೇಳ್ತಿರಿಲ್ಲ ಅವ್ರಿಗೆ.
ಏನಂದೇವ ನೀನು? ನಮ್ಮಿಂದ ನೀವು ಹಾಳಾಗ್ ಹುಟ್ಟಿರ? ಹುಟ್ಟಿಷ್ಟು ದೊಡ್ಡ ಮಗ ಆದ್ರೂ ಯಾರು ಹಾಳಾಗುವಂತ ಕೆಲಸ ನಾನು ಏನು ಮಾಡಿಲ್ವ. ನಿನ್ನ ಗಂಡ ದುಡಿಯಾಕತ್ತಿ ಎರಡು ಮೂರು ವರ್ಷ ಆಗಿರ್ಬೋದು. ಅದಕ್ಕಿಂತ ಮುಂಚೆ ನಾ ಈ ಮನೆಗೆ ಏನ್ ಮಾಡೇನಿ, ನಿನ್ನ ಗಂಡಿಗೆ ಏನ್ ಮಾಡೇನಿ ಅನ್ನೋದು ಆ ದೇವ್ರಿಗಷ್ಟೇ ಗೊತ್ತೈತಿ. ನಾ ಏನ್
ಗೊತ್ತೈತ್ ಬಿಡು ನನಗೆ. ಆ ದೇವ್ರನ್ನೇನ್ ಕೇಳುದು ನನಗ ಗೊತ್ತೈತಿ. ಭಾಳ ಅಂದ್ರೆ ಏನ್ ದೊಡ್ಡ ಕೆಲಸ ಮಾಡಿದಿ? ಸಾಲಿ ಕಲ್ಸಿ ದೊಡ್ಡವನ್ ಮಾಡಿ ಮದುವೆ ಮಾಡಿ ಅಷ್ಟೇ.
ಹೌದಪ್ಪ ಪ್ರಕಾಶ, ಇವತ್ತಿನ ಕಾಲಕ್ಕೆ ನಿನಗ ಇದು ಅಷ್ಟಪ್ಪ. ಅದು ಅವತ್ತಿನ ಕಾಲಕ್ಕೆ ಎರಡು ಹೊತ್ತು ಹೊಟ್ಟೆ ತುಂಬೋದು ಬಹಳ ಕಷ್ಟ ಆಗಿತ್ತು ನನಗೆ. ಅವತ್ತದ ದೊಡ್ಡದಾಗಿತ್ತು.
ಗೊತ್ತೈತ್ ಬಿಡ್ರಿ, ನೋಡೀನ್ ನಾನು. ನಾನು ಸ ಅಂತ ಬಂದಾಗಿಂದ ನೋಡಾತೀನಿ. ನಾವ ಇಬ್ರು ಗಂಡ ಹೆಂಡತಿ ತಂದ್ ಹಾಕಾತೀವಿ. ನೀವು ಊರಿಗೆಲ್ಲ ದಾನ ಧರ್ಮ ಮಾಡಿ ಹೆಸರು ಮಾಡ್ಕೊಳತ್ತೀರಿ. ನೀವಿಬ್ರು ಮನಿಗ್ ಮಾರಿ ಊರಿಗ್ ಉಪ್ಕಾರಿ.
ತಂಗಿ, ಈ ಮನೆಗೆ ನೀನು ಸೊಸೆಯಾಗಿ ಬರೋದಕ್ಕಿಂತ ಮೊದಲು ನಾನು ಸೊಸೆಯಾಗಿ ಬಂದೀನಿ. ನನಗ್ ಗೊತ್ತಿಲ್ಲಾರ್ದಷ್ಟು ಈ ಮನೆ ಬಗ್ಗೆ ನಿನಗ್ ಗೊತ್ತೈತೇನು? ನಾನು ಈ ಮನೆಗೆ ಬಂದಾಗ ನಿನ್ನ ಗಂಡ ಇಷ್ಟ ಇಷ್ಟ ಇಷ್ಟಿದ್ದ. ನಾನ್ ಹೆತ್ ಮಗನಿಗಿಂತ ಹೆಚ್ಚು ಪ್ರೀತಿ ಮಾಡಿ ಇವನ ಸಾಕಿ ಬೆಳೆಸೀನಿ. ಈಗ ನೀವಿಬ್ರು ಬೆಳೆದ್ಬಿಟ್ಟಿರಂತ ಹಿರಿಯರಿಗೆ ಗೌರವ ಕೊಡೋದನ್ನ ಮರ್ತೀರಿ.
ಅದಕ್ಕೆ ಮಾರ ಹಿಂದಿನ ಪುರಾಣ ಹೇಳಿ ನನ್ನ ಹೆಂಡತಿ ತಲೆ ಕೆಡ್ಸಕ್ ಹೋಗ್ಬೇಡ್ರಿ. ಪ್ರೆಸೆಂಟ್ ಏನ್ ನಡಕತ್ತೈತಿ ಅದು ಬೇಕು ನನಗ. ನಾವು ಹೆಂಗ ಕೆಲ್ಸಕ್ಕೆ ಹೋಗ್ತೇವಿ ಹಂಗ ನೀವು ಕೆಲ್ಸಕ್ಕೆ ಹೋಗ್ಬೇಕಷ್ಟೇ. ಗಾಂಡ ಪಿಂಡಗಳ ತಂದೆ.
ಏನ್ ಹೇಳ್ದಪ್ಪ ಪ್ರಕಾಶ? ನಾವು ದಂಡು ಪಿಂಡಗಳ ಅಂದ್ರೆ ನಿಮ್ ಪ್ರಕಾರ ಹೊರಗಡೆ ಕೆಲಸ ಮಾಡಕ್ ಹೋಗೋದು ದೊಡ್ಡಸ್ತಿಕೆ ಅಂತ ಅನ್ಕೊಂಡಿರಿ. ಮನೆ ಕೆಲಸ ಮಾಡೋದು ನಮ್ಮಂತವ್ರಿಗೆ ಯಾವ ಬೆಲೆನೂ ಇಲ್ಲೇನೋ?
ನಾವ್ ಮಾಡೋ ಕೆಲ್ಸ ಒಂದ ಎರಡ. ಬೆಳಿಗ್ಗೆ ಐದು ಗಂಟೆಗೆ ಐದು ಗಂಟೆಗೆ ಎದ್ದು ಹೊರಗಡೆ ಅಂಗಳ ಕಸ ಗುಡಿಸಿ, ನೀರ್ ಹಾಕಿ, ರಂಗೋಲಿ ಹಾಕಿ, ಅಡಿಗೆ ಮನೆಗೆ ಬಂದು ಒಲಿ ಸಾರಿಸಿ, ನೆಲ ಸಾರಿಸಿ, ನಾಷ್ಟ ಮಾಡಿ, ಮತ್ ನಿಮಗೆಲ್ಲ ಮಧ್ಯಾಹ್ನ ಊಟಕ್ಕೆ ಡಬ್ಬಿ ಕೊಟ್ಟು ಕಳಿಸಿ, ಆಮೇಲೆ ನಾನು ಜಳಕ ಮಾಡಿ ಪೂಜೆ ಮಾಡಿ ಒಂದು ತಿನ್ನುವಷ್ಟೊತ್ತಿಗೆ ಮಧ್ಯಾಹ್ನ ಹೋಗಿರುತ್ತೋ. ಆಮೇಲೆ ಮತ್ತೆ ಅರ್ಬಿ ತೊಳೆಯೋದು, ಮತ್ತೆ ಅವು ಮಡಚಿಡೋದು, ಮನೆ ಕ್ಲೀನ್ ಮಾಡೋದು, ಅದು ಇದು ಮಾಡೋಷ್ಟೊತ್ತಿಗೆ ಮತ್ತೆ ಸಂಜೆ ಹೋಗಿರುತ್ತೆ. ಅಷ್ಟೊತ್ತಿಗೆ ಮತ್ತೆ ನೀವು ಬರ್ತೀರಿ. ನೀವು ಬಂದ್ರೆ ಅಂತ ಮತ್ತೆ ಚಾ ಮಾಡು, ನಿಮ್ಗೆ ನಾಷ್ಟ ಮಾಡು, ಮತ್ತೆ ರಾತ್ರಿ ಅಡಿಗೆ ಮಾಡು. ಆಮೇಲೆ ನೀವು ಬಂದು ಏನ್ ಮಾಡ್ತೀರಿ? ಸುಸ್ತಾಗೈತೆ ಅಂತ ಮಲ್ಕೊಂಡ್ಬಿಡ್ತೀರಿ. ಆದ್ರೆ ನಾವೇನ ಹಂಗ ಮಲ್ಕೋತೀವೇನೋ? ನೀವು ಬಂದಿದ್ದಕ್ಕ ಪಾಪ ಹೊರಗಡೆ ದುಡಿದು ಕಷ್ಟಪಟ್ಟು ಬಂದಾರ, ಸುಸ್ತಾಗ್ಯಾರ ಅಂತಂದು ಕುಂತಲ್ಲೇ ಚಾ ಕೊಡ್ತೀನಿ, ಕುಂತಲ್ಲೇ ನಾಷ್ಟ ಮಾಡಕ್ ಕೊಡ್ತೀನಿ. ಬೆಳಿಗ್ಗೆಯಿಂದ ಸಂಜೆ ತನಕ ಗಾಣದ ದುಡ್ದಂಗ ನಾವು ದುಡಿತೀವಿ. ಯಾವತ್ತಾದ್ರೂ ನಿಮ್ಮನ್ನ ನಮ್ ಮಾಡಿದ ಕೆಲ್ಸಕ್ಕೆ ಪಗಾರ ಕೊಡ್ರಿ ಅಂತ ಕೇಳಿವೇನೋ? ಹೇಳ ಪ್ರಕಾಶ, ನೀವಿಬ್ರು ಎಷ್ಟೇ ಮಾತಾಡಿದ್ರು ಏನೇ ಹೇಳಿದ್ರು ನೀವು ನಮ್ಮ ಮಕ್ಕಳಲ್ಲ ಅಂತ ಆ ನೋವನ್ನ ನುಂಗ್ಕೊಂಡು ನಾವು ಸುಮ್ಮನೆ ಆಗ್ಬಿಡ್ತೀವಿ. ನಿಮ್ಗೆ ಏನು ಹೇಳೋದಿಲ್ಲ. ಆದ್ರೂ ಇವತ್ ನೀನ್ ಹೇಗ್ ಮಾತಾಡ್ತಿದ್ಯಲ್ಲ ಪ್ರಕಾಶ, ಹಿಂಗ್ ಮಾತಾಡಕ್ ನಿನಗ್ ಮನಸ್ಸಾದ್ರೆ ಹೇಗ್ ಬಂತು?